ನಮಸ್ಕಾರ, welcome to YoYo TV Kannada. ನಮ್ಮ ದೇಶದಲ್ಲಿ ಅನಂತ್ ಅಂಬಾನಿ ಪ್ರೀ ವೆಡ್ಡಿಂಗ್ ಕಾರ್ಯಕ್ರಮವನ್ನು ಕುಬೇರರ ಕಾರ್ಯಕ್ರಮವೆಂದೇ ಹೇಳಬಹುದು. ಈ ಸಮಾರಂಭಕ್ಕೆ ದೇಶದ ಬಹುತೇಕ ಹಾಗೂ ಜಗತ್ತಿನ ಹಲವು ಸೆಲೆಬ್ರಿಟಿಗಳು ಮತ್ತು ಶ್ರೀಮಂತರು ಬಂದು ಪಾಲ್ಗೊಂಡಿದ್ದಾರೆ. ಇನ್ನು ನಮ್ಮ ದೇಶದ ಎಲ್ಲ ಖ್ಯಾತ ಚಿತ್ರತಾರೆಯರು ಮತ್ತು ಕ್ರೀಡಾಪಟುಗಳು ಭಾಗವಹಿಸಿ ಕುಣಿದು ಕುಪ್ಪಳಿಸಿದ್ದಾರೆ. ಇನ್ನು ಸ್ವತಃ mukesh ambani ಅವರು ಗುಜರಾತ್ನ ತಮ್ಮ ಗ್ರಾಮದ ಎಲ್ಲ ಜನಸಾಮಾನ್ಯರಿಗೂ ಕೂಡ ಆಹ್ವಾನವನ್ನ ಕೊಟ್ಟಿದ್ದು ಕೂಡ ಭಾರಿ ಸುದ್ದಿಯಾಗಿತ್ತು. ಇದೇ ವೇಳೆ ನಮ್ಮ ದೇಶದಲ್ಲಿ ಕುಬೇರ, ಆಗರ್ಭ ಶ್ರೀಮಂತ, ಕೋಟ್ಯಾಧೀಶ್ವರ ಎಂದು ಕರೆಸಿಕೊಳ್ಳುವ ಅಂಬಾನಿ ಕುಡಿ ಅನಂತ ಅಂಬಾನಿ ವಿವಾಹ ಪೂರ್ವ ಕಾರ್ಯಕ್ರಮದಲ್ಲಿ ಅಜ್ಜಿಯೊಬ್ಬರು ಬಂದು ರಾಧಿಕಾಗೆ ಹೂಗುಚ್ಛ ನೀಡಿದರೆ ಅನಂತ ಅಂಬಾನಿಗೆ 100 ರೂಪಾಯಿ ಮುಯ್ಯಿ ನೀಡುತ್ತಾರೆ. ಆದರೆ ಈ ಹಣವನ್ನು ಸ್ವಲ್ಪವೂ ಕೂಡ ಗರ್ವ ತೋರಿಸದೆ ಗೌರವವಾಗಿ ಸ್ವೀಕರಿಸಿದ ಅನಂತ ಅಂಬಾನಿ ನಡೆ ಹಾಗೂ ಅಜ್ಜಿಯ ಮದುವೆಗೆ ಉಡುಗೊರೆ ಕೊಡುವ ಸಂಪ್ರದಾಯ ನೋಡಿದ ನೆಟ್ಟಿಗರಿಂದ ಭಾರಿ ಮೆಚ್ಚುಗೆ ವ್ಯಕ್ತವಾಗಿತ್ತು. ಇಷ್ಟೊಂದು ಶ್ರೀಮಂತ ವ್ಯಕ್ತಿಗೆ ಸಾಸಿವೆ ಕಾಳಷ್ಟು ಸೊಕ್ಕು ಇಲ್ಲ ಅಂತ ಜನರು ಮಾತನಾಡಿಕೊಳ್ಳುತ್ತಿದ್ದಾರೆ. ಹೌದು, mukesh ambani ಭಾರತ ಮತ್ತು ಏಷ್ಯಾದ ಅತ್ಯಂತ ಶ್ರೀಮಂತ ವ್ಯಕ್ತಿ ಆಗಿದ್ದು ಇವರ ಒಟ್ಟು ಮೌಲ್ಯ 9,61,675 ಕೋಟಿ ರೂಪಾಯಿ ಆಸ್ತಿಯನ್ನ ಹೊಂದಿದ್ದಾರೆ. ಅವರ ಅತಿರಂಜಿತ ಜೀವನ ಶೈಲಿ, 15,000 ಕೋಟಿ ರೂಪಾಯಿ ಬೆಲೆ ಬಾಳುವ ಮನೆ ಆಂಟಿಲಿಯಾವನ್ನು ಹೊಂದಿದ್ದಾರೆ. ಭಾರತೀಯ ಆರ್ಥಿಕತೆಗೆ ಕೊಡುಗೆಗಾಗಿ ಹೆಸರುವಾಸಿಯಾದ mukesh ambani ಆಗಾಗ್ಗೆ ಸಾಮಾಜಿಕ ಮಾಧ್ಯಮ ವೇದಿಕೆಗಳಲ್ಲಿ ಟ್ರೆಂಡಿಂಗ್ ಆಗುತ್ತಿರುತ್ತಾರೆ. ತಮ್ಮ ಪುತ್ರ ಅನಂತ್ ಅಂಬಾನಿ ಅವರ ವಿವಾಹ ಪೂರ್ವ ಕಾರ್ಯಕ್ರಮಕ್ಕಾಗಿ ಜಾಮ್ನಗರ್ನಲ್ಲಿ ನಡೆದ ಅದ್ದೂರಿ ಕಾರ್ಯಕ್ರಮದಿಂದಾಗಿ mukesh ambani ಕಳೆದ ವಾರ ಸುದ್ದಿಯಾಗಿದ್ದರು. ಈಗ ಅವರು ಬೇರೆ ಕಾರಣಕ್ಕಾಗಿಯೇ ಸುದ್ದಿಯಲ್ಲಿದ್ದಾರೆ. mukesh ambani ಅವರ ಉದಾರ ಸ್ವಭಾವ, ದಾನ ಮತ್ತು ಜನಸಾಮಾನ್ಯರಿಗೆ ನೆರವಾಗುವ ಯೋಚನೆಗೆ ಹೆಸರುವಾಸಿಯಾಗಿದ್ದಾರೆ. ಆದರೆ ಕೆಲವರು ಅದನ್ನ ವದಂತಿಗಳಾಗಿ ಹರಡಲು ಮುಂದಾಗಿದ್ದಾರಂತೆ. ಅನಂತ್ ಅವರ ಮದುವೆಯ ಸಂದರ್ಭದಲ್ಲಿ mukesh ambani ಜಿಯೋ ಗ್ರಾಹಕರಿಗೆ 259 ರೂಪಾಯಿ ಮೌಲ್ಯದ ಉಚಿತ ರೀಚಾರ್ಜ್ ಅನ್ನು ನೀಡುತ್ತಿದ್ದಾರೆ ಎಂದು ಹೇಳುವ ಹಲವಾರು ಪೋಸ್ಟ್ಗಳು ಸಾಮಾಜಿಕ ಮಾಧ್ಯಮಗಳಲ್ಲಿ ಇದೀಗ ವೈರಲ್ ಆಗುತ್ತಿವೆ. ಕೆಲವು ಪೋಸ್ಟ್ಗಳು mukesh ambani ಅವರ ಜನ್ಮದಿನದಂದು ಉಚಿತ ಒಂದು ತಿಂಗಳ ರೀಚಾರ್ಜ್ ಅನ್ನು ನೀಡುತ್ತಿದ್ದಾರೆ ಎಂದು ವೈರಲ್ ಆಗುತ್ತಿವೆ. ಆದರೆ ನಿತಾ ಅಂಬಾನಿ ಮತ್ತು mukesh ambani ತಮ್ಮ ಮಗ ಅನಂತ್ ಅವರ ಮದುವೆಯ ಸಂದರ್ಭದಲ್ಲಿ ತಮ್ಮ ಎಲ್ಲ ಜಿಯೋ ಗ್ರಾಹಕರಿಗೆ 259 ರೂಪಾಯಿಯ 30 ದಿನಗಳ ಉಚಿತ ರೀಚಾರ್ಜ್ ಅನ್ನು ನೀಡುತ್ತಿದ್ದಾರೆ. ಈ ಆಫರ್ ಮುಂದಿನ 3 ದಿನಗಳಲ್ಲಿ ಕೊನೆಯಾಗಬಹುದು. ಇದೀಗ ಲಿಂಕ್ ಅನ್ನು ಕ್ಲಿಕ್ ಮಾಡಿ ಮತ್ತು ಪ್ರಯೋಜನಗಳನ್ನು ಪಡೆದುಕೊಳ್ಳಿ ಎನ್ನುವ ಸಂದೇಶಗಳು ಓಡಾಡುತ್ತಿವೆ. ಆದರೆ ಈ ಹಕ್ಕುಗಳು ಸುಳ್ಳು ಮತ್ತು mukesh ambani ಅಥವಾ ಜಿಯೋ ಬಳಕೆದಾರರಿಗೆ ಒಂದು ತಿಂಗಳವರೆಗೆ ಉಚಿತ ರೀಚಾರ್ಜ್ ಅನ್ನು ನೀಡುತ್ತಿಲ್ಲ ಎಂಬುದನ್ನು ಜಿಯೋ ಕಂಪನಿಯವರೇ ಹೇಳಿದ್ದಾರಂತೆ. ಹೀಗಾಗಿ ಹ್ಯಾಕರ್ಸ್ ಬಲೆಗೆ ಬೀಳಬೇಡಿ ಅಂತ ಕೂಡ ಹೇಳಿದ್ದಾರೆ. mukesh ambani ಅವರ ಜನ್ಮದಿನವು ಏಪ್ರಿಲ್ನಲ್ಲಿದೆ ಮತ್ತು ಅನಂತ್ ಅಂಬಾನಿ ಅವರ ವಿವಾಹವು ಜುಲೈ 12ರಂದು ನಡೆಯಲಿದೆ. ಉಚಿತ ಜಿಯೋ ರೀಚಾರ್ಜ್ ಅನ್ನು ಕ್ಲೈಮ್ ಮಾಡುವ ಪೋಸ್ಟ್ಗಳು ಸುಳ್ಳು. ನೀವು ಅಂತಹ ಪೋಸ್ಟ್ ಅನ್ನು ನೋಡಿದರೆ ನೀವು ಅದರ ಪಕ್ಕದಲ್ಲಿರುವ ಲಿಂಕ್ ಅನ್ನು ಕ್ಲಿಕ್ ಮಾಡುವುದನ್ನು ತಡೆಯಬೇಕು. ಏಕೆಂದರೆ ಇದು ಆಮಿಷ ಒಡ್ಡುವ ವಂಚಕರ ತಂತ್ರವಾಗಿರಬಹುದು ಕೂಡ ಎಂದು ಅಂದಾಜಿಸಲಾಗುತ್ತಿದೆ. ಒಟ್ಟಿನಲ್ಲಿ ಈ ತರಹದ ಆಮಿಷಗಳ ಬಲೆಗೆ ಬೀಳಬೇಡಿ ಎಂದು ಈಗಾಗಲೇ ಜಿಯೋದವರು ಕೂಡ ಹೇಳಿದ್ದು ಅವರ ಸ್ಪಷ್ಟನೆ ನಿಜಕ್ಕೂ ಭಾರಿ ಮೆಚ್ಚುಗೆ ಪಡೆದುಕೊಂಡಿದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.